ರಾಜ್ಯ ಸರ್ಕಾರದ ವಿರುದ್ಧ ಸರ್ಕಾರಿ ಅಧಿಕಾರಿಯಿಂದಲೇ ಅವಾಚ್ಯ ಪದ ಬಳಕೆ. ಅವಾಚ್ಯ ಪದ ಬಳಕೆ ಮಾಡುವುದರ ಮೂಲಕ ಅನಾಗರಿಕ ವರ್ತನೆ ತೋರಿದ ಅಧಿಕಾರಿ. ಹೌದು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಕಾಮಗಾರಿಗೆ ಹಣ ಬಿಡುಗಡೆ ಮಾಡಿಲ್ಲ ಎಂದು ಅಶ್ಲೀಲ ಪದಗಳಲ್ಲಿ ರಾಜ್ಯ ಸರ್ಕಾರವನ್ನೇ ನಿಂದಿಸಿದ್ದಾರೆ. ಇನ್ನು ಈ ಅಧಿಕಾರಿ ಮಾತನಾಡಿರುವ ಆಡಿಯೋ ಈಗ ಎಲ್ಲೆಡೆ ವೈರಲ್ ಆಗಿದೆ. ಅನಾಗರಿಕ ವರ್ತನೆ ತೋರಿರುವ ಅಧಿಕಾರಿಯ ವಿರುದ್ಧ ನಾಳೆ ಚನ್ನರಾಯಪಟ್ಟಣ ತಹಶೀಲ್ದಾರ್ ಕಚೇರಿ ಎದುರು ಭ್ರಷ್ಟಾಚಾರ ವಿರೋಧಿ ಆಂದೋಲನ ವೇದಿಕೆ ವತಿಯಿಂದ ಬೃಹತ್ ಪ್ರತಿಭಟನೆಗೆ ನಿರ್ಧರಿಸಲಾಗಿದೆ. ಇನ್ನು ಈ ಅಧಿಕಾರಿ ಯಾರು ಅಂತೀರಾ? ಈತ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದಲ್ಲಿ ತಹಶೀಲ್ದಾರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ VS Naveen Kumar. ಈತ ರಾಜ್ಯ ಸರ್ಕಾರ ಕಾಮಗಾರಿಗಳಿಗೆ ಹಣ ಬಿಡುಗಡೆ ಮಾಡಿಲ್ಲ ಎಂದು ವ್ಯಕ್ತಿಯೊಬ್ಬರ ಜೊತೆ ಮಾತನಾಡುತ್ತಾ ಅಶ್ಲೀಲವಾಗಿ ಅವಾಚ್ಯ ಶಬ್ದಗಳಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸೇರಿದಂತೆ ಹಲವು ರಾಜಕೀಯ ವ್ಯಕ್ತಿಗಳನ್ನು ವಾಚಾಮಗೋಚರವಾಗಿ ಅಶ್ಲೀಲ ಪದಗಳಿಂದ ನಿಂದಿಸಿದ್ದಾರೆ. ಈ ಅಧಿಕಾರಿ ಮಾತನಾಡಿರುವ ಆಡಿಯೋ ಎಲ್ಲಿದೆ ನೋಡಿ.
ಅದು ಒಂಥರ ಇದು ಏನು ಇಲ್ಲಿ ನೆಗೆಟಿವ್ ಆವೃತವಾಗಿರೋಂಥ ಟೈಮಲ್ಲಿ ಎಂಟ್ರಿ ಕೊಟ್ಟಿದ್ಯಾ.
ಕ್ರೂಷಿಯಲ್. ಹಾಂ ಹಾಂ ಹಾಂ.
ಅದು ನಿನ್ ತಪ್ಪಲ್ಲ.
ಹಾಂ.
ಏನಪ್ಪ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಂತಲ್ಲ, ಈ ಟೈಮಲ್ಲಿ ಎಂಟ್ರಿ ಕೊಟ್ಟಿದ್ಯಾ, ಹಂಗಾಗಿ ಇದು ಸಮಸ್ಯೆ ಆಗಿದೆ.
ಹಾಂ. ಹಾಂ ಹಾಂ ಹಾಂ.
ಹ್ಮ್ ಹ್ಮ್.
ಅದೇ ಸರ್, ಅದು ಒಂದು ಸರ್.
ಹ್ಮ್.
ಆಮೇಲೆ ಚಿಕ್ಕಮಗಳೂರು ಒಂದು 10 ಲಕ್ಷ ಕೆಲಸ ಚಾಲು.
ಅಲ್ಲ, ಅದೇ ಮೈನ್ ರೀಸನ್ ಅಪ್ಪ.
ಹಾಂ.
ಯಾವ್ದನ್ನ ಸಮ್ಮಿಶ್ರ ಸರ್ಕಾರ ಬಂದಿದ್ರೆ ದುಡ್ಡು ರಿಲೀಸ್ ಆಗಂಗಿರ್ತಾ ಇತ್ತಾ?
ಹಾಂ.
ಇಷ್ಟೊತ್ತಿಗೆಲ್ಲ ದುಡ್ಡು ಎತ್ಬಿಡ್ತಿದ್ವಿ ಇದ್ರದ್ದು ಅದ್ರದ್ದು ರಾಮನಗರದ್ದು.
ಹ್ಞೂ. ಹಾಂ.
ಹ್ಮ್.
ಅದೇ ರಾಮನಗರನೇ ಮೇನ್ ಸರ್ ಅದಿರೋದು, ಅದೇ 10 ಕೋಟಿ ಪ್ರಾಜೆಕ್ಟು.
ಹ್ಮ್.
ಅದು ಆಗ್ಬಿಟ್ಟಿದ್ರೆ ಎಲ್ಲರಿಗೂ ದುಡ್ಡು.
ಹೋಗಿ ಸ್ವಲ್ಪ ಕಾಲಿಗೆ ಬಿಲಿಗೆ ಬಿದ್ದು HK ಪಾಟೀಲ್ದು.
ಹಾಂ.
ಅರ್ಥ ಆಯ್ತಾ ಸರ್? ಇಲ್ಲಾಂದ್ರೆ ಬೀದಿಗೆ ಬಂದು
ಅದೇ ನಾವು ಅರವಿಂದ್ ಸರ್ ಕರ್ಕೊಂಡು ಎಲ್ಲ ಜೊತೆಗೆ ಹೋಗ್ಬೇಕು.
ಅಯ್ಯೋ, ನನ್ನ ಮಗ ಏನು ಮಾಡಲ್ಲ ಬರಪ್ಪ.
ಹ್ಞೂ.